Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಮೂವತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ತಣ್ಣಗೆ ಇರುವ ಕ್ಲೈಮೇಟ್ಗೆ ವಿಕ್ರಮ್ನನ್ನು ಸೈಡ್ನಿಂದ ಗಟ್ಟಿಯಾಗಿ ಹಪ್ಪಿಕೊಂಡು ಅವನ ಕೈಯಲ್ಲಿ ಕೈಯನ್ನು ಹಾಕಿ ಒಳಗಡೆಗೆ ಹೆಜ್ಜೆ ಇಟ್ಟ ದಿವ್ಯಾ ಒಳಗಡೆ ತಮ್ಮ ರೂಮಿನ ವ್ಯೂವನ್ನು ಹೊಳೆಯುವ ಕಣ್ಣುಗಳೊಂದಿಗೆ ಕುತೂಹಲದಿಂದ ನೋಡುತ್ತಾ ಇದ್ದು ಬಿಟ್ಟಳು. ಆಕೆಯ ಮುಖದಲ್ಲಿನ ಹ್ಯಾಪಿನೆಸ್ಸನ್ನು ಮುಗುಳ್ನಗೆಯಿಂದ ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾನೆ ವಿಕ್ರಮ್. ವಿಶಾಲವಾದ ಬೆಡ್ರೂಮ್, ಅಮೇಸಿಂಗ್ ವುಡನ್ ಇಂಟೀರಿಯರ್ ಡಿಸೈನ್ನೊಂದಿಗೆ, ಬ್ಯೂಟಿಫುಲ್ ಬೆಡ್ ಅಂಡ್ ಫರ್ನಿಚರ್ ಸೆಟಪ್ನೊಂದಿಗೆ ಲಕ್ಸುರಿಯಸ್ ಅಂಡ್ ಲ್ಯಾವಿಶ್ ಆಗಿ ಇದೆ ಕಾಟೇಜ್. ಬಾಲ್ಕನಿಯಿಂದ ಕಾಣಿಸುತ್ತಿರುವ ಮೌಂಟೇನ್ ವ್ಯೂ. ಕಾಟೇಜ್ನ ಒಂದು ಕಡೆ ಬಾಗಿಲು ತೆರೆದ ತಕ್ಷಣ ಕೆಲವು ಹೆಜ್ಜೆಗಳ ದೂರದಲ್ಲಿ ಇರುವ ನದಿ ತೀರ, ಒಳಗಡೆ ಇಂಡೋರ್ ಸ್ವಿಮ್ಮಿಂಗ್ ಪೂಲ್, ಪೂಲ್ ಪಕ್ಕದಲ್ಲಿ ಕುಳಿತುಕೊಳ್ಳುವುದಕ್ಕೆ, ಡಿನ್ನರ್ ಮಾಡುವುದಕ್ಕೆ ಅನುಗುಣವಾಗಿ ಆಸನ ವ್ಯವಸ್ಥೆಗಳು. ಮೋಡಿ ಮಾಡುವ ನೈಸರ್ಗಿಕ ದೃಶ್ಯಾವಳಿಗಳೊಂದಿಗೆ ಕಣ್ಣುಗಳಿಗೆ ಹಿಂಪಾಗಿ, ಮನಸ್ಸಿಗೆ ಹಾಯಾಗಿ, ತುಂಬ ಆಹ್ಲಾದಕರವಾಗಿ ಅದ್ಭುತವಾಗಿದೆ. ಬಾವಾ, it's really amazing ಎನ್ನುತ್ತಾ ಹೊಳೆಯುತ್ತಿರುವ ಮುಖದೊಂದಿಗೆ ವಿಕ್ರಮ್ನನ್ನು ಗಟ್ಟಿಯಾಗಿ ಹಪ್ಪಿಕೊಂಡಳು ದಿವ್ಯಾ. ವಿಕ್ರಮ್ ಆಕೆಯನ್ನು ಮರಳಿ ಹಪ್ಪಿಕೊಳ್ಳುತ್ತಾ, ಇನ್ನೂ ತುಂಬ ತುಂಬ ಸರ್ಪ್ರೈಸ್ಗಳು ಇದ್ದಾವೆ, ಈ ಮೂರು ದಿನ ಲೈಫ್ ಲಾಂಗ್ ನೆನಪಿರುವ ಥರ ಹ್ಯಾಪಿಯಾಗಿ ಹಾಯಾಗಿ ಸ್ಪೆಂಡ್ ಮಾಡುತ್ತಿದ್ದೇವೆ ಎಂದನು. ದಿವ್ಯಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡಿ, ಲವ್ you ಬಾವಾ ಎನ್ನುತ್ತಾ ಅವನ ತುಟಿಗಳ ಮೇಲೆ ಮೃದುವಾಗಿ ಕಿಸ್ ಮಾಡಿದಳು. ನಡಿ, ಫ್ರೆಶ್ ಆಗಿ ಡಿನ್ನರ್ ಮಾಡೋಣ ಎಂದು ಆಕೆಯೊಂದಿಗೆ ಒಳಗಡೆಗೆ ನಡೆದನು. ಸ್ನಾನ ಮಾಡಿದ Vikram black shirt white pant ಹಾಕಿಕೊಂಡು ಹೊರಗಡೆ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ನಿಂತುಕೊಂಡು ಮೌಂಟನ್ ವ್ಯೂ ಅನ್ನು ವೀಕ್ಷಿಸುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ದಿವ್ಯ ಹೆಜ್ಜೆಗಳ ಸದ್ದು ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿದ ವಿಕ್ರಮ್ ಬ್ಲ್ಯಾಕ್ ಶೈನಿಂಗ್ ಸೀರೆಯಲ್ಲಿ ಕೂದಲನ್ನು ಫ್ರೀಯಾಗಿ ಬಿಟ್ಟು ಸ್ಟೈಲಾಗಿ ನಡೆದುಕೊಂಡು ಬರುತ್ತಿರುವ ದಿವ್ಯಾಳನ್ನು ರೆಪ್ಪೆ ಆಡಿಸದೆ ನೋಡುತ್ತಿದ್ದಾನೆ. ಸಿಂಪಲ್ ಮೇಕಪ್ನೊಂದಿಗೆ ಸುಂದರವಾದ ಮುಗುಳ್ನಗೆಯೊಂದಿಗೆ ಮುದ್ದಾಗಿ ಕಾಣಿಸುತ್ತಿರುವ ಆಕೆಯಿಂದ ಅವನ ನೋಟ ಬ್ಲ್ಯಾಕ್ ಸೀರೆಯಲ್ಲಿ ಮತ್ತಷ್ಟು ಮುದ್ದಾಗಿ ಕಾಣಿಸುತ್ತಿರುವ ಆಕೆಯ ಸಣ್ಣನೆಯ ಸೊಂಟದ ಮೇಲೆ ನಿಂತಿದೆ. ಹಿಂದಕ್ಕೆ ಬರುವುದಿಲ್ಲ ಅಂತ ಅದು ಹಠ ಮಾಡುತ್ತಿದೆ. ಹತ್ತಿರಕ್ಕೆ ಬಂದ ಆಕೆಯ ಕಡೆ ಮೈಮರೆತು ನೋಡುತ್ತಾ ಆಕೆಯ ಕಿವಿಯ ಹತ್ತಿರ ತನ್ನ ತುಟಿಗಳನ್ನು ತಂದು, ತುಂಬ ಹಾಟಾಗಿ ಇದ್ದೀಯ ದಿವ್ಯಾ ಎಂದು ಹೇಳಿ ತುಂಟನಾಗಿ ಬೀರುತ್ತಿದ್ದರೆ ದಿವ್ಯಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ, ನಿನಗಿಂತಲೂ ಅಲ್ಲ ಬಿಡು ಬಾವ ಎಂದಳು. ವಿಕ್ರಮ್ ನಕ್ಕು ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹೊರಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ ತಣ್ಣಗೆ ಇರುವ ವಾತಾವರಣಕ್ಕೆ ಅವನಿಗೆ ಅಂಟಿಕೊಂಡಂತೆ ನಡೆಯುತ್ತಿದ್ದಾಳೆ ದಿವ್ಯಾ. ಗಾರ್ಡನ್ನಲ್ಲಿ ಸ್ಪೆಷಲ್ ಆಗಿ ಅರೇಂಜ್ ಮಾಡಿರುವ ಕ್ಯಾಂಡಲ್ ಲೈಟ್ ಡಿನ್ನರ್ ಹತ್ತಿರಕ್ಕೆ ತಲುಪಿ ಆಕೆಯನ್ನು ಚೇರಿನ ಮೇಲೆ ಕುಳಿಸಿ ಆಕೆಯ ಎದುರಿಗೆ ಕುಳಿತುಕೊಂಡನು ವಿಕ್ರಮ್.
ಸ್ವಲ್ಪ ಸಮಯಕ್ಕೆ ಫುಡ್ ತೆಗೆದುಕೊಂಡು ಬಂದ ಬೇರರ್ ಇಬ್ಬರಿಗೂ ಸರ್ವ್ ಮಾಡಿ ಹೊರಟು ಹೋದನು. ತಣ್ಣಗೆ ಇರುವ ಆ ಕ್ಲೈಮೇಟ್ಗೆ ಟೇಬಲ್ ಪಕ್ಕದಲ್ಲಿ ಹಾಕಿರುವ ಬೆಂಕಿ ಉರಿ ದೇಹಗಳಿಗೆ ಬೆಚ್ಚಗೆ ತಾಗುತ್ತಿದ್ದರೆ ಇಬ್ಬರೂ ಹರಟೆ ಹೊಡೆಯುತ್ತಾ ಆಯಾಗಿ ಊಟವನ್ನು ಎಂಜಾಯ್ ಮಾಡಿ ರೂಮಿಗೆ ಬಂದರು. ಹೊರಗೆ ಅಸಹನೀಯ ಚಳಿ ಇದ್ದರೂ ರೂಮ್ ಮಾತ್ರ ಬೆಚ್ಚಗೆ ಚೆನ್ನಾಗಿದೆ ಬಾವ, ಈ ಕ್ಲೈಮೇಟ್ ತುಂಬ ಇಷ್ಟವಾಯಿತು ನನಗೆ ಎನ್ನುತ್ತಾ ದಿವ್ಯಾ ಬಾಲ್ಕನಿಯಿಂದ ನೋಡುತ್ತಿದ್ದಾಳೆ. ಆಕೆಯನ್ನು ಪ್ರೀತಿಯಿಂದ ನೋಡಿದ ವಿಕ್ರಮ್ ವಾಚ್ನಲ್ಲಿ ಟೈಮ್ ನೋಡಿ ಆಕೆಯ ಕಣ್ಣುಗಳನ್ನು ಕೈಗಳಿಂದ ಮುಚ್ಚಿ ಹೊರಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ, ಎಲ್ಲಿಗೆ ಬಾವಾ ಎಂದು ಕೇಳಿದಳು ದಿವ್ಯಾ ಎಕ್ಸೈಟಿಂಗ್ ಆಗಿ. ವೇಟ್ ಅಂಡ್ ವಾಚ್ ಎಂದು ಕಿವಿಯಲ್ಲಿ ಪಿಸುಗುಟ್ಟಿ ನಿಧಾನವಾಗಿ ಹೊರಗಡೆಗೆ ಹೆಜ್ಜೆಗಳು ಹಾಕಿ ಕಣ್ಣುಗಳ ಮೇಲಿಂದ ಕೈಗಳು ತೆಗೆದನು. ನಿಧಾನವಾಗಿ ಕಣ್ಣುಗಳು ತೆರೆದ ದಿವ್ಯಾ ಎದುರಿಗೆ ಇದ್ದ ದೃಶ್ಯವನ್ನು ನೋಡಿ ಸರ್ಪ್ರೈಸ್ ಆದಳು. ಸ್ವಿಮ್ಮಿಂಗ್ ಪೂಲ್ ಸುತ್ತಲೂ ಇರುವ ಲೈಟ್ಸ್ ಉರಿಯುತ್ತಾ ಸ್ವಿಮ್ಮಿಂಗ್ ಪೂಲ್ ನೀರಿನ ಮೇಲೆ ಎಲ್ಲೂ ಖಾಲಿ ಇಲ್ಲದೆ ಡಿಫ್ರೆಂಟ್ ಕಲರ್ಸ್ ಹೂಗಳೊಂದಿಗೆ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿ ಮಧ್ಯದಲ್ಲಿ happy birthday my love Divya ಎಂದು ರೆಡ್ ರೋಸ್ ಫ್ಲವರ್ಸ್ನೊಂದಿಗೆ ಬರೆದಿದೆ. ದಿವ್ಯಾ ಹೊಳೆಯುತ್ತಿರುವ ಮುಖದೊಂದಿಗೆ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ವಿಕ್ರಮ್ ಕಡೆ ತಿರುಗುವಷ್ಟರಲ್ಲಿ ಹ್ಯಾಪಿ ಬರ್ತ್ಡೇ my dear ಎಂದು ಆಕೆಯ ತುಟಿಗಳ ಮೇಲೆ ಮುತ್ತನ್ನು ಇಟ್ಟನು. Thank you so much ಬಾವಾ ಎಂದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಕೇಕ್ ಕಟ್ ಮಾಡು ಎಂದು ಆಕೆಯ ಕೈಗೆ ಚಾಕು ಕೊಟ್ಟು ಕೇಕ್ ಇರುವ ಟೇಬಲನ್ನು ಆಕೆಯ ಮುಂದಕ್ಕೆ ಜರುಗಿಸಿದನು. ದಿವ್ಯಾ ಹ್ಯಾಪಿಯಾಗಿ ಕೇಕನ್ನು ಕಟ್ ಮಾಡುತ್ತಿದ್ದರೆ ವಿಕ್ರಮ್ ಪಕ್ಕದಲ್ಲಿ ನೇತಾಡುತ್ತಿರುವ ಥ್ರೆಡ್ಸ್ ಹಿಡಿದು ಎಳೆದಿದ್ದರಿಂದ ಮೇಲೆ ದೊಡ್ಡ ಬಲೂನ್ಸ್ ತುಂಬ ಇದ್ದ ಹೂಗಳ ರೆಕ್ಕೆಗಳೆಲ್ಲ ಸುರಿಮಳೆಯಂತೆ ಆಕೆಯ ಮೇಲೆ ಸುರಿದವು. ದಿವ್ಯಾ ಹ್ಯಾಪಿಯಾಗಿ ನಗುತ್ತಾ ಕೇಕ್ ಕಟ್ ಮಾಡಿ ಪ್ರೀತಿಯಿಂದ ಅವನಿಗೆ ತಿನ್ನಿಸಿದರೆ ವಿಕ್ರಮ್ ಸಹ ಆಕೆಗೆ ತಿನ್ನಿಸಿ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಆಕೆಗೆ ಡೈಮಂಡ್ ರಿಂಗನ್ನು ಪ್ರೆಸೆಂಟ್ ಮಾಡಿದನು. ಆ ರಿಂಗನ್ನು ಕೈಗೆ ತೆಗೆದುಕೊಂಡು thank you Baba for this beautiful surprise ಎನ್ನುತ್ತಾ ತುಟಿಗಳ ಮೇಲೆ ಮುತ್ತನ್ನು ಇಟ್ಟಳು. ವಿಕ್ರಮ್ ಆಕೆಯನ್ನು ಹಿಡಿದುಕೊಂಡು ಕಿಸ್ ಮಾಡುತ್ತಲೇ ಆಕೆಯೊಂದಿಗೆ ಸ್ವಿಮ್ಮಿಂಗ್ ಪೂಲ್ನೊಳಕ್ಕೆ ಬಿದ್ದನು. ಇದ್ದಕ್ಕಿದ್ದಂತೆ ಸ್ವಿಮ್ಮಿಂಗ್ ಪೂಲ್ನೊಳಕ್ಕೆ ಬೀಳುವಷ್ಟರಲ್ಲಿ ನೀರು ತಣ್ಣಗೆ ಇರುತ್ತವೇನೋ ಅಂತ ಗಾಬರಿಪಟ್ಟ ದಿವ್ಯಾ ಆಕೆಯ ದೇಹಕ್ಕೆ ಬೆಚ್ಚಗೆ ತಗಲಿದ ನೀರಿಗೆ ಉಸಿರು ತೆಗೆದುಕೊಳ್ಳುತ್ತಾ ಸರಿಯಾಗಿ ನಿಂತುಕೊಂಡು ಮುಖದ ಮೇಲೆ ಇದ್ದ ನೀರನ್ನು ಒರೆಸಿಕೊಂಡು ನಗುತ್ತಾ ವಿಕ್ರಮ್ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ವಿಕ್ರಮ್ ಮುಗುಳ್ನಗೆಯೊಂದಿಗೆ ಆಕೆಯ ಮುಖದ ಮೇಲೆ ಬಿದ್ದಿರುವ ಕೂದಲನ್ನು ಕಿವಿ ಹಿಂದಕ್ಕೆ ತಳ್ಳುತ್ತಾ, ಇವು ಸ್ಟೀಮ್ ವಾಟರ್, ನಿನಗೆ ಮಳೆ ಅಂದರೂ ನೀರಂದ್ರೂ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದೆ. ಈ ತಣ್ಣನೆಯ ಕ್ಲೈಮೇಟ್ಗೆ ಬೆಚ್ಚನೆಯ ನೀರು ಎಷ್ಟೊತ್ತಾದರೂ ಆಯಾಗಿ ಸ್ಪೆಂಡ್ ಮಾಡಬಹುದು ಎಂದನು. ಈ ರೀತಿ ರೊಮ್ಯಾಂಟಿಕ್ ಥಾಟ್ಸ್ ಯಾವ ರೀತಿ ಬರುತ್ತದೆ ಬಾವ ನಿನಗೆ, ಸೋ ಸ್ವೀಟ್ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದಳು.
ಇಲ್ಲಿಯ ತನಕ ನನ್ನ ರೊಮ್ಯಾಂಟಿಕ್ ಥಾಟ್ಸ್ ನೋಡಿದೆ, ಈಗ ನನ್ನ ರೊಮ್ಯಾನ್ಸ್ ಎಕ್ಸ್ಪೀರಿಯನ್ಸ್ ಮಾಡುತ್ತೀಯ ಎಂದು ರೊಮ್ಯಾಂಟಿಕ್ ಆಗಿ ಹೇಳಿ ಆಕೆಯ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡರೆ ದಿವ್ಯಾ ಅವನ ಕಡೆ ನೋಡಿದಳು. ವಿಕ್ರಮ್ ರೊಮ್ಯಾಂಟಿಕ್ ಆಗಿ ಕಣ್ಣು ಹೊಡೆದರೆ ದಿವ್ಯಾ ನಾಚಿಕೆ ಪಡುತ್ತಾ ಹೋಗು ಬಾವ ಎಂದು ಅವನನ್ನು ಹಿಂದಕ್ಕೆ ತಳ್ಳಿ ಓಡುತ್ತಿದ್ದರೆ ನಗುತ್ತಾ ಆಕೆಯ ಹಿಂದೆಯೇ ಓಡಿದ ವಿಕ್ರಮ್ ಹೊರಗಡೆಗೆ ಹೋಗುವುದಕ್ಕೆ ಸ್ವಿಮ್ಮಿಂಗ್ ಪೂಲ್ ಸ್ಟೆಪ್ಸ್ ಹತ್ತುತ್ತಿರುವ ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹಿಂದಕ್ಕೆ ಎಳೆದುಕೊಂಡನು. ದಿವ್ಯಾ ಜೋರಾಗಿ ಉಸಿರು ತೆಗೆದುಕೊಳ್ಳುತ್ತಾ ಸಣ್ಣ ಸ್ಮೈಲಿನೊಂದಿಗೆ ಕಾರ್ನರ್ ಲುಕ್ಸ್ನಿಂದ ಹಿಂದಕ್ಕೆ ನೋಡುತ್ತಿದ್ದರೆ ನೀರಿನ ಹನಿಗಳೊಂದಿಗೆ ತೊಳೆದ ಮುತ್ತಿನಂತೆ ಕಾಣುತ್ತಿರುವ ಆಕೆಯ ಸುಂದರವಾದ ಮುಖವನ್ನು ನೋಡುತ್ತಾ ಆಕೆಯ ಬ್ಲೌಸ್ ದಾರೆಗಳನ್ನು ಎಳೆದರೆ ಅವನನ್ನು ಅಂಟಿಕೊಂಡು ಬಿಟ್ಟ ದಿವ್ಯಾ ವಿಕ್ರಮ್ ತನ್ನ ಬೆನ್ನಿನ ಮೇಲೆ ತುಟಿಗಳನ್ನು ಒತ್ತುತ್ತಿದ್ದರೆ ಪರವಶಳಾಗುತ್ತಾ ಕಣ್ಣುಗಳು ಮುಚ್ಚಿಕೊಂಡಳು. ಆಕೆಯ ಮುಖದಲ್ಲಿನ ಸುಂದರವಾದ ಎಕ್ಸ್ಪ್ರೆಷನ್ಗಳನ್ನು ಗಮನಿಸುತ್ತಲೇ ಆಕೆಯ ಬೆನ್ನಿನ ಮೇಲೆ ಇದ್ದ ಕೂದಲನ್ನು ಪಕ್ಕಕ್ಕೆ ತಳ್ಳಿ ಬೆನ್ನಿನ ಮೇಲೆ ಕತ್ತಿನ ಭಾಗದಲ್ಲಿ ಕಿಸ್ ಮಾಡುತ್ತಿದ್ದರೆ ಆಕೆಯ ದೇಹವೆಲ್ಲ ರೋಮಾಂಚನವಾಗುತ್ತಾ ಅವನ ಸ್ಪರ್ಶವನ್ನು ಆಸ್ವಾದಿಸುತ್ತಿದ್ದಾಳೆ. ಆಕೆಯ ಸೊಂಟದ ಭಾಗದಲ್ಲಿ ಮುದ್ದಾಡಿ ಲವ್ ಬೈಟ್ ಕೊಟ್ಟರೆ ಆ ಸಿಹಿ ನೋವಿಗೆ ಪಟ್ಟಂತ ಅವನ ಕಡೆ ತಿರುಗಿದ ದಿವ್ಯಾ ಅವನ ನೋಟಕ್ಕೆ ತಾಳಲಾರದೆ ಕಣ್ಣುಗಳು ಮುಚ್ಚಿಕೊಂಡಳು. ವಿಕ್ರಮ್ ಸಣ್ಣಗೆ ನಕ್ಕು ನಾಚಿಕೆಯೊಂದಿಗೆ ಇನ್ನೂ ಮುದ್ದಾಗಿ ಕಾಣುತ್ತಿರುವ ಆಕೆಯ ಮುಖವನ್ನು ಕೈಯಿಂದ ಮುಟ್ಟುತ್ತಾ ಹಣೆಯ ಮೇಲೆ ಕೆನ್ನೆಗಳ ಮೇಲೆ ಮುತ್ತನ್ನು ಇಟ್ಟು ಆಕೆಯ ಕಡೆ ನೋಡಿದನು. ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಗಳೊಂದಿಗೆ ನಿಧಾನವಾಗಿ ಅವನ ಕಡೆ ನೋಡಿದಳು. ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಆಕೆ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡು ನಡುಗುತ್ತಿರುವ ಆಕೆ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು. ತಣ್ಣನೆಯ ಕ್ಲೈಮೇಟ್ಗೆ ಬೆಚ್ಚನೆಯ ಸ್ವಿಮ್ಮಿಂಗ್ ಪೂಲ್ ವಾಟರ್ ಅವರ ದೇಹಗಳಿಗೆ ಹಾಯನ್ನು ಕೊಡುತ್ತಿದ್ದರೆ ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಮುತ್ತನ್ನು ಆಸ್ವಾದಿಸುತ್ತಿದ್ದರೆ ಏನೋ ಗೊತ್ತಿಲ್ಲದ ಮತ್ತು ಅವರನ್ನು ಆವರಿಸಿ ಹೊಸ ಲೋಕಕ್ಕೆ ಕರೆದೊಯ್ಯುವಂತೆ ಅನ್ನಿಸುತ್ತಿದ್ದರೆ ಈ ಲೋಕವನ್ನು ಮರೆತು ಸುದೀರ್ಘವಾಗಿ ಮುಂದುವರಿಸಿದರು ತುಟಿಗಳ ಚುಂಬನ. ತುಟಿಗಳನ್ನು ಬಿಟ್ಟು ವಿಕ್ರಮ್ ಆಕೆಯ ಕಡೆ ನೋಡಿದರೆ ಅಷ್ಟೊತ್ತಿನ ತನಕ ತನ್ಮಯದಿಂದ ಕಣ್ಣುಗಳು ಮುಚ್ಚಿಕೊಂಡ ದಿವ್ಯಾ ನಿಧಾನವಾಗಿ ಕಣ್ಣುಗಳು ತೆರೆದು ಅವನ ಕಡೆ ನೋಡಿದಳು. ನಗುತ್ತಿರುವ ಅವನ ನೋಟಕ್ಕೆ ತಾಳಲಾರದೆ ಹೋಗು ಬಾವ ಎಂದು ನೀರನ್ನು ಅವನಿಗೆ ಚೆಲ್ಲಿದಳು. ವಿಕ್ರಮ್ ಸಹ ನಗುತ್ತಾ ಆಕೆ ಮೇಲೆ ನೀರನ್ನು ಚೆಲ್ಲುತ್ತಿದ್ದರೆ ಸ್ವಲ್ಪ ಹೊತ್ತು ಪೈಪೋಟಿ ಬೀಳುತ್ತಾ ಒಬ್ಬರ ಮೇಲೆ ಒಬ್ಬರು ನೀರನ್ನು ಚೆಲ್ಲಿಕೊಂಡರು. ಇನ್ನು ಸಾಕು ಬಾವ, ಹೋಗಿ ಮಲಗಿಕೊಳ್ಳೋಣ, ನಿದ್ದೆ ಬರ್ತಿದೆ ಎಂದು ಹೋಗುತ್ತಿದ್ದರೆ ಆಕೆಯನ್ನು ಕೈಗಳಲ್ಲಿ ಹಿಡಿದುಕೊಂಡು ಆಗ್ಲೇನಾ, ನಿಜವಾದ ಆಟ ಈಗ ಪ್ರಾರಂಭವಾಗುತ್ತದೆ ಎಂದು ಕಣ್ಣು ಒಡೆದನು. ದಿವ್ಯಾ ನಾಚಿಕೆ ಪಡುತ್ತಾ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟಳು. ನಾಚಿಕೆ ಪಡುತ್ತಿರುವ ಆಕೆಯನ್ನು ಕೈಗಳಿಂದ ಎತ್ತುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಶರ್ಟನ್ನು ಬಿಚ್ಚಿ ಪಕ್ಕಕ್ಕೆ ಇಟ್ಟು ಆಕೆ ಮೇಲೆ ವಾಲಿಬಿಟ್ಟನು. ಆಕೆ ಮುಖವನ್ನು ತುಟಿಗಳನ್ನು ಮುದ್ದಾಡುತ್ತಾ ಸರಸ ಸಾಗರದಲ್ಲಿ ಮುಳುಗಿ ತೇಲಿದರು. ದಣಿದು ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ವಿಶ್ರಾಂತಿ ಪಡೆದರು.
ಸ್ವಲ್ಪ ಸಮಯದ ನಂತರ ದಣಿದ ವಿಕ್ರಮ್ ನಿದ್ದೆಗೆ ಜಾರಿದನು. ಅವನ ಕಡೆಗೆ ತಿರುಗಿದ ದಿವ್ಯಾ ಪ್ರಶಾಂತವಾಗಿ ಮಲಗಿಕೊಂಡಿರುವ ವಿಕ್ರಮ್ ಮುಖವನ್ನು ಆರಾಧನೆಯಿಂದ ನೋಡುತ್ತಾ ಕಲ್ಪನಾ ಜೊತೆ ತನ್ನ ಸಂಭಾಷಣೆಯನ್ನು ನೆನಪು ಮಾಡಿಕೊಂಡಳು. ಬಾವ ಬಂಗಾರ ಕಣೆ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಮದುವೆ ಮಾಡಿಕೊಳ್ಳಬಹುದಲ್ವಾ? ಕಲ್ಪನಾ ಮಾತುಗಳಿಗೆ, ಮಾಮ್, ನಿನಗೆ ಎಷ್ಟು ಬಾರಿ ಹೇಳ್ಬೇಕು, ನಾನು ಅವನನ್ನು ಸತ್ತರೂ ಮಾಡಿಕೊಳ್ಳುವುದಿಲ್ಲ. ಅವನಿಗೆ ಅಟಿಟ್ಯೂಡ್ ಜಾಸ್ತಿ, ಕೊಬ್ಬು ಜಾಸ್ತಿ. I hate him. ಇನ್ನೊಂದು ಬಾರಿ ಬಾವಾ ಬಾವಾ ಅಂತ ನನ್ನ ಪ್ರಾಣಗಳು ತೆಗಿಬೇಡ ಎಂದಳು ದಿವ್ಯಾ ಬೇಸರದಿಂದ. ಆ ಘಟನೆಯನ್ನು ನೆನಪು ಮಾಡಿಕೊಂಡು ಸಣ್ಣಗೆ ನಗುತ್ತಾ ವಿಕ್ರಮ್ ಕೆನ್ನೆಯನ್ನು ಕೈಯಿಂದ ಸವರುತ್ತಾ, ಒಂದು ಕಾಲದಲ್ಲಿ ಬಾವ ಅಂತ ಕೇಳುವುದಕ್ಕೇನೆ ನನ್ನ ಕಿವಿಗಳು ಇಷ್ಟಪಡ್ತಾ ಇರಲಿಲ್ಲ. ಆದರೆ ಈಗ ಬಾವ ಅಂತ ತುಂಬ ಪ್ರೀತಿಯಿಂದ ಕರೆಯುತ್ತಿದ್ದಾವೆ ನನ್ನ ತುಟಿಗಳು. ನೀನಂದರೆ ಇಷ್ಟ ಇಲ್ಲ ಅಂತ ಹೇಳಿದ ನನ್ನನ್ನು ನೀನಂದೇ ಪ್ರಾಣ ಅನ್ನುವ ಥರ ಬದಲಾಗುವ ಥರ ಮಾಡಿದೆ. ನೀನು ನನ್ನ ಜೀವನದೊಳಕ್ಕೆ ಬರದೇ ಇದ್ದಿದ್ದರೆ ನಾನು ಏನಾಗ್ತಿದ್ನೋ ಬಾವ. Love you, love you so much ಎನ್ನುತ್ತಾ ಮುಂದಕ್ಕೆ ಬಗ್ಗಿ ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ವಿಕ್ರಮ್ ನಿದ್ದೆಯಲ್ಲಿ ಕದಲುತ್ತಾ ಆಕೆಯ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡರೆ ಅವನ ಬಾಹುಗಳಲ್ಲಿ ಪ್ರಶಾಂತವಾಗಿ ಮಲಗಿಕೊಂಡಳು ದಿವ್ಯಾ. ಬೆಳೆದ ಹೊಟ್ಟೆಯಿಂದ ಸಾಕ್ಷಿ ಮಲಗಿಕೊಳ್ಳುವುದಕ್ಕೆ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತಾ ನಿದ್ದೆಯಲ್ಲಿ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡರೆ, ಏನಾಯಿತು ಸಾಕ್ಷಿ? ನಿದ್ದೆ ಮತ್ತಿನಲ್ಲೇ ಕೇಳಿದನು ಸಿದ್ಧಾರ್ಥ್ ಆಕೆಯ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ. ಸಾಕ್ಷಿ ನಿಧಾನವಾಗಿ ಅವನ ಕಡೆಗೆ ತಿರುಗಿ, ಏನೂ ಇಲ್ಲ ಸಿದ್ದು, ಮಲಗಿಕೊಳ್ಳುವುದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದೆ ಅಷ್ಟೇ. ಹೊಟ್ಟೆ ಬೆಳೆಯುತ್ತಿದೆ ಅಲ್ವಾ, ಆಗಾಗ ಇದೇ ರೀತಿ ಇರುತ್ತದೆ, ನೀನು ಮಲ್ಕೋ ಎಂದಳು ಅವನ ತಲೆಯನ್ನು ಸವರುತ್ತಾ. ನೀನು ಮಲಗಿಕೊಳ್ಳದೆ ನನಗೆ ಹೇಗೆ ನಿದ್ದೆ ಬರುತ್ತದೆ ಎನ್ನುತ್ತಾ ಎದ್ದು ಬೆಡ್ಡಿಗೆ ಒರಗಿ ಕುಳಿತುಕೊಂಡು ಕೈಗಳು ಚಾಚಿ ಬಾ ಎನ್ನುವಂತೆ ಕರೆದನು. ಸಾಕ್ಷಿ ಮುಗುಳ್ನಗೆಯೊಂದಿಗೆ ನೋಡುತ್ತಾ ಅವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡರೆ ಆಕೆಯ ಹೊಟ್ಟೆಯ ಕೆಳಗಡೆ ಸಪೋರ್ಟಾಗಿ ದಿಂಬನ್ನು ಇಟ್ಟ ಸಿದ್ಧಾರ್ಥ್ ಒಂದು ಕೈಯಲ್ಲಿ ಆಕೆಯ ತಲೆಯನ್ನು ಮತ್ತೊಂದು ಕೈಯಲ್ಲಿ ಆಕೆಯ ಹೊಟ್ಟೆಯನ್ನು ಮೃದುವಾಗಿ ಸವರುತ್ತಾ, ಈಗ ಮಲಕೋ ಸಾಕ್ಷಿ ಎಂದನು. ಸಾಕ್ಷಿ ಸಣ್ಣ ಸ್ಮೈಲಿನೊಂದಿಗೆ ಅವನನ್ನು ಆರಾಧನೆಯಿಂದ ನೋಡುತ್ತಾ ನಿಧಾನವಾಗಿ ಕಣ್ಣುಗಳು ಮುಚ್ಚಿಕೊಂಡು ಸ್ವಲ್ಪ ಸಮಯಕ್ಕೆ ನಿದ್ದೆಗೆ ಜಾರಿಕೊಂಡಳು. ಆಕೆಯ ತಲೆಯನ್ನು ನಿಧಾನವಾಗಿ ತಲೆದಿಂಬಿನ ಮೇಲೆ ಇಟ್ಟು ಸರಿಯಾಗಿ ಮಲಗಿಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಪಕ್ಕದಲ್ಲಿ ಮಲಗಿಕೊಂಡನು. ನಿದ್ದೆಯಲ್ಲಿ ಕದಲಾಡುತ್ತಾ ತನ್ನ ಕೈಯಿನ ಮೇಲೆ ತಲೆಯನ್ನು ಇಟ್ಟ ಸಾಕ್ಷಿಯನ್ನು ನೋಡಿ ಸಣ್ಣಗೆ ನಕ್ಕು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಹೊಟ್ಟೆಯನ್ನು ಕೈಯಿಂದ ಸವರುತ್ತಾ ಹಾಗೇ ನಿದ್ದೆ ಮಾಡಿದನು ಸಿದ್ಧಾರ್ಥ್.
ಬೆಳಗ್ಗೆ ಎದ್ದು ರೆಡಿಯಾಗುತ್ತಿದ್ದ ದಿವ್ಯಾ ಕಾಲ್ ಬಂದಿದ್ದರಿಂದ ಫೋನ್ ತೆಗೆದು ನೋಡಿದಳು. ಸ್ಕ್ರೀನ್ ಮೇಲೆ ಸಿದ್ಧಾರ್ಥ್ ಹೆಸರು ನೋಡಿದ ತಕ್ಷಣ ಆಕೆಯ ತುಟಿಗಳು ಅರಳಿದವು. ನನ್ನ ಬರ್ತ್ಡೇ ನೆನಪಿದೆ ಅನ್ನ ಮಾತು ಅಂತ ಅಂದುಕೊಂಡು ಕಾಲ್ ಪಿಕ್ ಮಾಡಿದಳು. Happy birthday Divya. Thank you Siddu. ಏನು ಮಾಡ್ತಾ ಇದ್ದೀಯಾ? ವೀಕೆಂಡ್ ಅಲ್ವಾ, ಸಾಕ್ಷಿ ಹತ್ರ ಇದ್ದೀನಿ ಎಂದು ಹೇಳಿದನು ಮಿರರ್ ಮುಂದೆ ಕುಳಿತುಕೊಂಡು ರೆಡಿಯಾಗುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ. ಸಾಕ್ಷಿ ಚೆನ್ನಾಗಿದ್ದಾಳಾ? ಬೇಬಿ ಚೆನ್ನಾಗಿದೆಯಾ? ದಿವ್ಯಾ ಮಾತುಗಳಿಗೆ ಆ ಚೆನ್ನಾಗಿದ್ದಾಳೆ ಎನ್ನುತ್ತಾ ತನ್ನ ಕೈಗೆ ಕೊಡುವಂತೆ ಸನ್ನೆ ಮಾಡುತ್ತಿರುವ ಸಾಕ್ಷಿಗೆ ಫೋನ್ ಕೊಟ್ಟನು Siddharth. Hello, happy birthday Divya. Thank you Sakshi. ನೀನು ಬೇಬಿ ಇಬ್ಬರು ಚೆನ್ನಾಗಿದ್ದೀರಾ? ಆ ಚೆನ್ನಾಗಿದ್ದೀವಿ. ಏನು ಸ್ಪೆಷಲ್ ಇವತ್ತು? ಸಾಕ್ಷಿ ಮಾತುಗಳಿಗೆ ಮನಾಲಿ ಬಂದಿದ್ದೀವಿ ನಿನ್ನೆ ಎಂದಳು ದಿವ್ಯಾ. ಓ ಮನಾಲಿನಾ, super, enjoy your special day. Bye Divya. Bye Sakshi ಎಂದಳು ಸಣ್ಣಗೆ ನಗುತ್ತಾ. ಸಾಕ್ಷಿ ಫೋನನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟರೆ bye Divya, have a great day ಎಂದು ಹೇಳಿದನು. Thank you Siddu, bye ಎಂದಳು ಸಣ್ಣಗೆ ನಗುತ್ತಾ. ಸಿದ್ಧಾರ್ಥ್ ಫೋನ್ ಇಟ್ಟ ತಕ್ಷಣ ಮನೆಯವರು ಕಾಲ್ ಮಾಡಿದ್ದರಿಂದ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟಳು. ದಿವ್ಯಾ, ವೆಹಿಕಲ್ ಬಂತು, ನಡಿ ಹೋಗೋಣ ಎನ್ನುತ್ತಾ ಒಳಗಡೆಗೆ ಬಂದ ವಿಕ್ರಮ್ ಕೈಯಲ್ಲಿ ಕೈಯನ್ನು ಹಾಕಿ ಹೊರಗಡೆಗೆ ನಡೆದಳು ದಿವ್ಯಾ. ಮನೆ ಮುಂದೆ ಬೈಕಿಗೆ ಒರಗಿಕೊಂಡು ಫೋನ್ ಮಾತನಾಡುತ್ತಿದ್ದ ಕಲ್ಯಾಣ್ ಎದುರಿಗೆ ವಿಜಯ್ ಕಿರಣ್ ಬರುತ್ತಿರುವುದು ಗಮನಿಸಿ I will call you later ಎಂದು ಕಾಲ್ ಕಟ್ ಮಾಡಿ ಸಮೀಪಕ್ಕೆ ಬರುತ್ತಿರುವ ಅವರನ್ನು ನೋಡಿ ನಗುತ್ತಾ ಮುಂದಕ್ಕೆ ನಡೆದನು. ಕಲ್ಯಾಣನ್ನು ನೋಡಿ ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟರೆ, ಆಯ್ ಕಿರಣ್ ರವರೇ ಎಂದನು ಕಲ್ಯಾಣ್ ಶೇಕ್ ಹ್ಯಾಂಡ್ ಕೊಡುತ್ತಾ. ರವರೇ ಅಲ್ಲ, ಜಸ್ಟ್ ಕಿರಣ್ ಎಂದು ನಗುತ್ತಾ ಅವನೊಂದಿಗೆ ಕೈಯನ್ನು ಜೋಡಿಸಿದ ಕಿರಣ್, ನನ್ನ ಫ್ರೆಂಡ್ ವಿಜಯ್ ಎಂದು ಹೇಳಿದನು ಪರಿಚಯ ಮಾಡಿಸುತ್ತಿರುವ ಥರ. ಆಯ್ ಬಾವಾ ಅಂತ ಬಾಯಿ ತನಕ ಬಂದ ಮಾತನ್ನು ಗಂಟಲಲ್ಲೇ ತಡೆಯುತ್ತಾ ಆಯ್ ಬಾಸ್ ಎಂದು ಕೈ ಮುಂದಕ್ಕೆ ಚಾಚಿದನು ಕಲ್ಯಾಣ್. ಅವನ ಧ್ವನಿಯಲ್ಲಿ ತೊದಲುವಿಕೆಯನ್ನು ಗಮನಿಸಿದ ವಿಜಯ್ಗೆ ಸಂದೇಹ ಉಂಟಾದರೂ ಆಯ್ ಎಂದು ಸಣ್ಣಗೆ ನಗುತ್ತಾ ಕಲ್ಯಾಣ್ ಜೊತೆ ಕೈ ಕುಲುಕಿದನು. ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದನು ಕಲ್ಯಾಣ್ ಕೈಯನ್ನು ಬಿಟ್ಟು. ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಎಂದನು ಕಿರಣ್. ಒಳಗಡೆಗೆ ಬನ್ನಿ, let's have a cup of coffee ಎಂದು ಕಲ್ಯಾಣ್ ಇಬ್ಬರ ಕಡೆ ನೋಡಿ ಆಹ್ವಾನಿಸಿದರೆ ಕಿರಣ್ ಎಲ್ಲಿ ಎಸ್ಸನ್ ಬಿಡ್ತಾನೋ ಅಂತ ತಕ್ಷಣವೇ ಇಲ್ಲ ಕಲ್ಯಾಣ್, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬರ್ತೀವಿ ಎಂದನು ವಿಜಯ್. ಶ್ಯೂರ್, ಜಾಸ್ತಿ ಟೈಮ್ ತೆಗೆದುಕೊಳ್ಳಬೇಡಿ, ನಿಮ್ಮ ಬರುವಿಕೆಗಾಗಿ ನಾವು ಕಾಯ್ತಾ ಇರ್ತೀವಿ ಎಂದು ನಗುತ್ತಾ ಹೇಳಿದ ಕಲ್ಯಾಣ್ ಮಾತುಗಳಿಗೆ ಕಿರಣ್ ಸಣ್ಣಗೆ ಮುಗುಳ್ನಕ್ಕರೆ ವಿಜಯ್ ಇಬ್ಬರ ಕಡೆಯೂ ವಿಚಿತ್ರವಾಗಿ ನೋಡಿದನು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.